ಗಾಳಿ ಮಳೆಗೆ ಎಲ್ಲ ಎರಡು ಸಾವಿರ ಕೊಂದಿತ್ತು ಇನ್ನೇನೋ ಕಟಾವು ಇನ್ನೊಂದು ಇಪ್ಪತ್ತು ದಿನ ತಿಂಗಳಲ್ಲಿ ಕಟಾವಾಗಬೇಕಿತ್ತು ಎಲ್ಲ ಗಾಳಿ ಮಳೆಗೆ ಫುಲ್ಲು ಉದುರು ಉದುರಿ ಕೆಳಕ್ಕೆ ಮಲ್ಕೋಗಿದೆ ಅದು ಹೆಚ್ಚು ಕಡಿಮೆ ಇವಾಗ ಒಂದು ಮೂರು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಖರ್ಚು ಮಾಡಿದ್ದೀವಿ ಇನ್ನೊಂದು ತಿಂಗಳಲ್ಲಿ ಬೆಳೆ ಕೈಗೆ ಬಂದ ಬೆಳೆ ವೀಕ್ಷಕರಿ ಅಳಲು ನೋವು ಸಂಕಷ್ಟ ಅದನ್ನೇ ನಂಬಿ ಅದೆಷ್ಟು ಕನಸು ಕಟ್ಟಿಕೊಂಡಿದ್ದರು ಹಬ್ಬ ಹೇಗೋ ಕಟಾವಿಗೆ ಬಂದಿದೆ ಇನ್ನೊಂದು ತಿಂಗಳಲ್ಲಿ ಕಟಾವು ಮಾಡಿಸಿ ಋಣ ತೀರಿಸೋಣ ಸಾಲದವರ ಕಾಟದಿಂದ ವಿಮುಕ್ತಿ ಪಡೆದು ಸ್ವಲ್ಪ ನೆಮ್ಮದಿಯಾಗಿ ಜೀವನ ನಡೆಸೋಣ ಸ್ವಲ್ಪ ದಿನ ಕುಟುಂಬಸ್ಥರ ಜೊತೆ ಆರಾಮಾಗಿ ಇರೋಣ ಸಾಲದವರಿಗೆ ಕೊಟ್ಟ ನಂತರ ಅಳಿದುಳಿದ ಹಣದಿಂದ ಮುಂದಿನ ಕೃಷಿ ಖರ್ಚಿಗೆ ಸ್ವಲ್ಪವಾದರೂ ಇಟ್ಟುಕೊಳ್ಳೋಣ ಹೀಗೆ ಅದೆಷ್ಟು ಆಸೆ ಕನಸು ಕಂಡಿದರು ಆದರೆ ಇವರ ಕನಸು ಮಳೆ ನೀರಿನಲ್ಲಿ ನುಚ್ಚು ನೂರಾಗಿದೆ ಆಸೆ ತುಂಬಿದ ಕಣ್ಣುಗಳಲ್ಲಿ ಈಗ ಬರೀ ಕಣ್ಣೀರು ಬಿಟ್ಟರೆ ಬೇರೇನು ಕಾಣಿಸುತ್ತಿಲ್ಲ ತಾಯಿ ನಿನ್ನನ್ನೇ ನಂಬಿದೆ ನಿನ್ನ ಮೇಲೆ ಅಪಾರ ನಂಬಿಕೆ ಇಟ್ಕೊಂಡು ಸಾಲ ಸೋಲ ಮಾಡಿ ಗಿಡ ತಂದು ನೆಟ್ಟಿದೆ ಹತ್ತು ತಿಂಗಳ ಕಾಲ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನವಾಗಿ ಕಾಪಾಡಿಕೊಂಡು ಬಂದೆ ಆದರೆ ಈಗ ನನಗೆ ಸಿಕ್ಕಿರೋದೇನು ಮುಂದೆ ಹೇಗೆ ಜೀವನ ಸಾಲ ಕೊಟ್ಟವರಿಗೆ ಹೇಗೆ ಮುಖ ತೋರಿಸೋದು ಹೀಗೆ ದಿಕ್ಕೆ ತೋಚಿದೆ ಮನಸ್ಸಿನಲ್ಲಿ ದುಃಖ ಹದಿಮಿಟ್ಟುಕೊಂಡು ತಮ್ಮ ನೋವು ಹೇಳಿಕೊಳ್ಳುತ್ತಿರುವ ಇವನ್ನು ಸಂತೋಷಿಸಲು ಯಾರು ಗೊತ್ತಿಲ್ಲ ವೀಕ್ಷಕರೇ ಹನ್ನೊಂದಾತನ ಈ ನೋವಿಗೆ ಈ ಪರಿಸ್ಥಿತಿಗೆ ಈ ಸಂಕಷ್ಟಕ್ಕೆ ಕಾರಣ ವರ್ಷದ ಮುಂಗಾರು ಮಳೆ ತಂದ ಅನಾಹುತ ಹೌದು ಕೆಲ ದಿನಗಳಿಂದ ಬಿಸಿಲಿನಿಂದ ಕಾದು ಕೆಂಡದಂತಾಗಿದ ಧರೆಗೆ ವರ್ಷದ ಆರಂಭದ ಮಳೆ ಆಗಮನವಾಗಿದೆ ಅದರಲ್ಲೂ ಹೆಚ್ಚಡಿಕೋಟೆ ತಾಲೂಕಿಗೆ ಇದೇ ವರ್ಷದ ಮೊದಲ ಮಳೆ ಕೂಡ ಹೌದು ವರ್ಷಧಾರೆ ನೋಡಿ ಅದೆಷ್ಟೋ ರೈತರ ಮುಖದಲ್ಲಿ ಖುಷಿ ಎಂದು ಕಾಣುತ್ತಿತ್ತು ಆದರೆ ಕೆಲ ರೈತರ ಬದುಕಿಗೆ ಈ ಮುಂಗಾರು ಮಳೆ ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದೆ ರಾತ್ರಿ ಖುಷಿಯಾಗಿದ್ದ ರೈತರ ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗಿ ನೋಡಿದಾಗಲೇ ಅಘಾತ ಅಪ್ಪಳಿಸಿದೆ ಕಟಾವಿಗೆ ಬಂದಿದ್ದ ಬಾಳೆ ಗಿಡಗಳು ನೆಲಸಮವಾಗಿದೆ ಬಾಳೆ ಗೊನೆ ದರೆಗೆ ಉರುಳಿದೆ ಅಂದಾಗೆ ಈ ದೃಶ್ಯ ಕಂಡುಬಂದಿದ್ದು ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ಕಟ್ಟೆ ಮಣಗನಹಳ್ಳಿಯಲ್ಲಿ ಗ್ರಾಮದ ಸಹೋದರರಾದ ಚೆಲುವರಾಜ್ ವರ್ಷಕ್ಕೆ ಎಕರೆಗೆ ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟು ಎರಡು ಎಕರೆ ಜಮೀನು ಗುತ್ತಿಗೆ ಪಡೆದು ಬಾಳೆ ಗಿಡ ನೆಟ್ಟಿದರು ಗಿಡಗಳ ಪೋಷಣೆಗೆ ನಾಲ್ಕರಿಂದ ಐದು ಲಕ್ಷವರೆಗೂ ಖರ್ಚು ಮಾಡಿದರು ಇಬ್ಬರ ಅಣ್ಣ ತಮ್ಮಂದರ ಶ್ರಮಕ್ಕೆ ಭೂಮಿ ತಾಯಿ ಕೂಡ ಮೋಸ ಮಾಡಿರಲಿಲ್ಲ ಚೆನ್ನಾಗಿಯೇ ಬಾಳೆ ಗಿಡಗಳು ಬೆಳೆದಿದ್ದವು ಇನ್ನೊಂದು ತಿಂಗಳಲ್ಲಿ ಕಟೌ ಕೂಡ ಆಗಬೇಕಾಗಿತ್ತು ಮಾರಾಟಗಾರರು ಕೂಡ ಜಮೀನಿಗೆ ಭೇಟಿ ಕೊಟ್ಟು ನಮಗೆ ಬಾಳೆ ಕೊಡಿ ಅಂತ ಹೇಳಿ ಹೋಗಿದ್ರು ಆದರೆ ವರ್ಷಾರಂಭದ ಮಳೆ ಇವರ ಬದುಕನ್ನೇ ಕೆತ್ತುಕೊಂಡಿದೆ ಆಸೆಗೆ ತಣ್ಣೀರು ಎರಚಿದೆ ಬರೀ ಮಳೆ ಸುರಿದಿದ್ದರೆ ಬಾಳೆ ಗಿಡಗಳಿಗೆ ಏನು ಆಗುತ್ತಿರಲಿಲ್ಲ ಆದರೆ ಬಿರುಗಾಳಿ ಸಹಿತ ಧಾರಕಾರ ಮಳೆಗೆ ಕಟವಿಗೆ ಬಂದಿದ್ದ ಬಾಳೆ ಗಿಡಗಳು ಧರೆಗುರುಳಿವೆ ಬಾಳೆ ಗುಣಗಳು ಮಣ್ಣಿನಲ್ಲಿ ಊತಿ ಹೋಗಿವೆ ಅನ್ನದಾತರ ಆಸೆಗಳು ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿವೆ ಒಟ್ಟಲ್ಲಿ ಮುಂಗಾರು ಮಳೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ರೈತರಿಗೆ ಮಾತುಗಳನ್ನು ಕೇಳಿದರೆ ನಿಮಗೆ ಅರ್ಥ ಆಗುತ್ತೆ ನೋಡಿ ಎಲ್ಲರಿಗೂ ನಮಸ್ಕಾರ ಅದು ಗಾಳಿ ಮಳೆಗೆ ಎಲ್ಲ ಎರಡು ಸಾವಿರಕ್ಕೆ ಬಂದಿತ್ತು ಇನ್ನೇನೋ ಕಟಾವು ಇನ್ನೊಂದು ಇಪ್ಪತ್ತು ದಿನ ತಿಂಗಳಲ್ಲಿ ಕಟಾವಾಗಬೇಕಿತ್ತು ಎಲ್ಲ ಗಾಳಿ ಮಳೆಗೆ ಫುಲ್ಲು ಉದುರು ಉದ್ರಿ ಕೆಳಗೆ ಮುಲಿಕೋಗಿದೆ ಅದು ಹೆಚ್ಚು ಕಡಿಮೆ ಇವಾಗ ಒಂದು ಮೂರು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಖರ್ಚು ಮಾಡಿದ್ದೀವಿ ಇನ್ನೊಂದು ತಿಂಗಳಲ್ಲಿ ಬೆಳೆ ಕೈಗೆ ಬಂದ ಬೆಳೆ ಬೈಕ್ ಬರಲಿಲ್ಲ ಆಗೋಯ್ತು ತುಂಬ ದುಃಖ ಆಯ್ತದೆ ಮುಂದೆಂಗೆ ಸರ್ ಜೀವನ ಹಂಗಾರೆ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ರಿ ಈಗ ಇದನ್ನೇ ನೆಮ್ಮಕೊಂಡು ಜೀವನ ಮಾಡೋಕೆ ಆಯ್ತು ಇಲ್ಲ ಸರ್ ಸಾಲ ಸೋಲ ಮಾಡ್ಕೊಂಡು ಎಲ್ಲ ಬಂಡವಾಳ ಹಾಕಿದ್ದುದು ನಾವೇನು ಶ್ರೀಮಂತರಲ್ಲ ಬಡೂರು ಅಲ್ಲಿ ಇಲ್ಲಿ ಬಡ್ಡಿಗೆ ತಗೊಬಂದು ಎಲ್ಲ ಸಾಲ ಸೊಳ್ಳ ಮಾಡಿ ಬಂಡವಾಳ ಹಾಕಿದ್ವಿ ಆದರೂ ಇವಾಗ ಈ ಥರ ಕೈ ಕೊಡ್ತು ತುಂಬ ಕಷ್ಟ ಇದೆ ಇದೆ ಹಾಗಾಗಿ ಅಂದರೆ ಎಷ್ಟು ಕಡೆ ಎಷ್ಟು ತಿಂಗ್ಳು ಆಗಿತ್ತು ಸರ್ ಇದು ಗಿಡಗಳಾಕಿದ್ದು ಹತ್ತು ತಿಂಗಳಾಗಿತ್ತು ಸರ್ ಇನ್ನ ಕಟ್ಟಿ ಬಂದಿರೋ ಟೈಮ್ ಬಂದಿರೋ ಟೈಮು ಸರ್ ಹ್ಞೂ ಸರ್ ಈಗ ಒಂದು ಏನಂದ್ರೆ ಈ ಮಳೆ ಒಂದು ಕಡೆ ರೈತರಿಗೆ ಖುಷಿನ ತರಿಸುತ್ತೆ ಒಂದೊಂದು ಕಡೆ ಸಂಕಷ್ಟನೂ ತರುತ್ತೆ ಹೆಂಗೆ ಹಿಂಗಾದ್ರೆ ಹೆಂಗೆ ಸರ್ ಹೌದೇ ಸರ್ ಇದು ಆ್ಯಕ್ಚುಲಿ ಯುಗಾದಿ ಆದಮೇಲೆ ಮಳೆ ಸ್ಟಾರ್ಟ್ ಆಯ್ತಾಯಿತ್ತು ಈವಾಗ ಈ ವರ್ಷ ಮಾತ್ರ ಈಗಲೇ ಸ್ಟಾರ್ಟ್ ಆಗಿದೆ ಈವಾಗಲೇ ಸ್ಟಾರ್ಟ್ ಆಗಿ ಅದರಲ್ಲೂ ಗಾಳಿ ಜಾಸ್ತಿ ಇರೋದರಿಂದ ರಾತ್ರಿ ಆ ಥರ ಎಲ್ಲ ಬಿದ್ದೋಗಿದೆ ವೀಕ್ಷಕರೇ ಇವರ ಮಾತನ್ನು ಕೇಳಿದ ಮೇಲೆ ನಿಮ್ಮ ಕಣ್ಣುಗಳು ಒದ್ದೆಯಾದರೂ ಅಚ್ಚರಿ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಕೃಷಿ ನಂಬಿಯೇ ಬಹುತೇಕ ಮಂದಿ ಜೀವನ ಮಾಡ್ತಿದ್ದಾರೆ ಇನ್ನು ಇವರ ಕಷ್ಟ ಏನು ಅಂತ ನಿಮಗಲ್ಲದೆ ಎ ಸಿ ರೂಮಿನಲ್ಲಿ ಕುಳಿತುಕೊಳ್ಳುವ ಅಧಿಕಾರಿಗಳಿಗೆ ಅರ್ಥವಾಗುತ್ತಾ ಸರ್ ಇದು ಜಮೀನು ಎರಡು ಎಕರೆ ಜಮೀನು ಕಂದು ಎರಡು ಸಾವಿರದ ನಾನ್ನೂರು ಗಿಡ ಹಾಕಿದ್ದು ಹಾಕ್ಬಿಟ್ಟು ಹೋಗೋ ಎಲ್ಲ ಗೊಬ್ಬರ ಗೋಡೆಲ್ಲ ಹಾಕಿದ್ದೀವಿ ಹಾಕ್ಬಿಟ್ಟು ಅದು ಖರ್ಚೆಲ್ಲ ಮಾಡಿದೀವಿ ಎಷ್ಟು ತಿಂಗಳ ಸರ್ ಗಿಡಕ್ಕೆ ನೀವು ಸರ್ ಈಗ ಒಂಬತ್ ತಿಂಗಳು ತುಂಬೆ ಹತ್ತನೇ ತಿಂಗಳು ನಡೀತಾ ಇದೆ ಅಂದ್ರೆ ಕಟಾಕ್ ಬಂದಿರೋ ಟೈಮ್ ಇದು ಕಟಾಕ್ ಬಂದಿರೋ ಟೈಮ್ ಆಗಿತ್ತು ಇನ್ನೊಂದ್ ತಿಂಗಳು ಆಗಿದ್ದಿದ್ರೆ ಅದು ಕಟಾ ಮಾಡಬಹುದಾಗಿತ್ತು ಸುಮಾರು ಎಷ್ಟು ಖರ್ಚು ಮಾಡಿದೆ ಸರ್ ಇದು ಈಗ ನಾಲ್ಕು ಸಾವಿರದ ಚಿಲ್ಲರೆ ಖರ್ಚು ಮಾಡಿದೀವಿ ಸರ್ ಅಂದ್ರೆ ಎಲ್ಲ ಖರ್ಚೆಲ್ಲ ಲಾಸ್ ಆದಂಗೆ ಆಯ್ತು ಈಗ ಖರ್ಚೆಲ್ಲ ಲಾಸ್ ಆದಂಗೆ ಆಯ್ತು ನಾಲ್ಕು ನಾಲ್ಕು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ದೆ ಈಗ ಎಲ್ಲ ಟೋಟಲ್ ಗೊಬ್ಬರ ಆಳುಗಳು ಕೂಲಿಗಳು ಮಣ್ಣೆತ್ತು ಗುಡ್ಡೆ ಹಕ್ಷಕ್ಕೆ ಇವೆಲ್ಲ ಮಾಡಿದ ಸರ್ ನಾವು ಗೊಬ್ಬರನೇ ಜಾಸ್ತಿ ಖರ್ಚು ಮಾಡಿದ್ದು ನಾವು ವೀಕ್ಷಕರೇ ಇನ್ನೊಂದು ಸಲ ರಿಪೀಟ್ ಮಾಡಿ ಹಾಕ್ತೀವಿ ಕೇಳಿ ಅಲಕ್ಕ ನಾಲ್ಕು ಸಾವಿರದ ಇನ್ನೂರೋ ಮುನ್ನೂರು ರೂಪಾಯಿಗೆ ಖರ್ಚು ಮಾಡಿದ್ದೆ ಈಗ ಒಂದು ಟೋಟಲ್ ಗೊಬ್ಬರ ಆಳ್ಗಳ ಕೂಲಿಗಳು ಮಣ್ಣೆತ್ತು ಗುಡ್ಡಿ ಅಕ್ಷಕ್ಕೆ ಇವೆಲ್ಲ ಮಾಡಿದ ಸರ್ ನಾವು ಅಲಕ್ಕ ನಾಲ್ಕು ಸಾವಿರದ ಇನ್ನೂರೋ ಮುನ್ನೂರು ರೂಪಾಯಿಗೆ ಖರ್ಚು ಮಾಡಿದ್ದೆ ಈಗ ಒಂದು ಟೋಟಲ್ ಗೊಬ್ಬರ ಆಳುಗಳ ಕೂಲಿಗಳು ಮಣ್ಣೆತ್ತು ಗುಡ್ಡೆ ಎಲ್ಲ ಮಾಡಿದ ಹೇಳಿದ್ರ ಕಷ್ಟಪಟ್ಟು ಬೆಳೆದಿದ್ದ ಬೆಳೆ ಕ್ಷಣಾರ್ಧದಲ್ಲಿ ಮುಣ್ಣು ಪಾಲಾಗಿರೋದನ್ನು ನೋಡಿ ಇವರಿಗೆ ಏನು ಹೇಳಬೇಕು ಅಂತ ಗೊತ್ತಾಗುತ್ತಿಲ್ಲ ಕೇವಲ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಅಂತಾರೆ ಅವರು ಹೇಳ್ತಿರೋದು ನಾಲ್ಕು ಸಾವಿರ ಚಿದರೆ ಅಲ್ಲ ನಾಲ್ಕೂವರೆ ಲಕ್ಷ ರೂಪಾಯಿ ತಾಯಿ ಹೇಗೆ ಮಗುವನ್ನು ಮಡಿಲಿನಲ್ಲಿ ಇಟ್ಟುಕೊಂಡು ಸಾಕ್ತಾಳು ಹಾಗೆ ಇವರು ಕೂಡ ಹತ್ತು ತಿಂಗಳು ಜೋಪಾನವಾಗಿ ನೋಡಿಕೊಂಡು ಬಂದಿದ್ದರು ಟೈಮಿಗೆ ಸರಿಯಾಗಿ ನೀರು ಗೊಬ್ಬರ ಔಷಧಿ ಕೊಟ್ಟು ಲಾಭದ ನಿರೀಕ್ಷೆಯಲ್ಲಿದ್ದರು ಆದರೆ ಈಗ ಆಗಿರೋದೇ ಬೇರೆ ಶಿಷಿಕರೇ ಇವರ ಕಣ್ಣಲ್ಲಿ ನೀರು ಬರ್ತಿಲ್ಲ ಆದರೆ ಅವರ ನಡುಗುವ ಧ್ವನಿಯಿಂದಲೇ ಹೇಳಬಹುದು ಎಷ್ಟು ಸಂಕಟ ಪಡ್ತಿದ್ದಾರೆ ಅಂತ ಅಂದಾಕೆ ಇವರ ಕಣ್ಣೀರು ಒರೆಸೋದಕ್ಕೆ ತಕ್ಷಣಕ್ಕೆ ಯಾವ ರಾಜಕಾರಣಿಗಳು ಬರಲಿಲ್ಲ ಯಾವ ಅಧಿಕಾರಿಗಳು ಬರಲಿಲ್ಲ ಅನ್ನ ಅನ್ನದಾತ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ ಅಂತ ತಕ್ಷಣ ಗೊತ್ತಾಗೋದು ಇವರಿಗೆ ಮಾತ್ರ ಎಲ್ಲೇ ಇದ್ದರೂ ತಕ್ಷಣ ಸ್ವಾಟ್ನಲ್ಲಿ ಹಾಜರಾಗೋದು ಇವರು ಮಾತ್ರ ಅನ್ನದಾತನ ಕಷ್ಟ ಆಲಿಸೋದು ಇವರು ಮಾತ್ರ ಕಣ್ಣೀರು ಒರೆಸಿ ಧೈರ್ಯ ತುಂಬುವುದು ಇವರು ಮಾತ್ರ ಅವರೇ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿ ಪುತ್ರ ಚಂದನ್ ಗೌಡ ಅವರು ವೀಕ್ಷಕರೇ ರೈತರು ಕೂಡ ತಮಗೆ ಏನಾದ್ರೂ ತೊಂದರೆ ಏನಾದ್ರೂ ನೋವಿದ್ರೆ ಮೊದಲು ಇವರ ಜ್ಞಾಪಕಕ್ಕೆ ಬರೋದು ಚಿಂದನ್ಗೌಡ ಹೆಸರು ಮಾತ್ರ ಏಕೆಂದರೆ ಯಾವುದೇ ದುರ್ದೇಶ ಇಲ್ಲದೆ ರೈತರಿಗಾಗಿ ಮಣ್ಣಿನ ರಕ್ಷಣೆಗಾಗಿ ಹೋರಾಡುತ್ತಿರುವ ಇವರಿಗೆ ಜಸ್ಟ್ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು ಬೆಂಗಳೂರು ಸೇರಿದಂತೆ ಯಾವುದೇ ಪ್ರದೇಶದಲ್ಲಿ ಇದ್ದರೂ ವೈಯಕ್ತಿಕ ಕೆಲಸದಲ್ಲಿ ಎಷ್ಟೇ ಬ್ಯುಸಿ ಆಗಿದ್ದರೂ ಆಯಾ ಸ್ಥಳಕ್ಕೆ ಭೇಟಿ ಕೊಡ್ತಾರೆ ಅನ್ನದಾತನ ಅಳಲು ಆಲಿಸುತ್ತಾರೆ ಅನ್ನದಾತನ ನೋವಿಗೆ ಮಿಡಿಯುತ್ತಾರೆ ಡಿಕ್ಕೆ ತೋಚದ ರೈತರಿಗೆ ಹೇಳ್ತಾರೆ ನಾನು ಇದ್ದಾರೆ ಧೈರ್ಯ ತುಂಬುತ್ತಾರೆ ಇವರ ಈ ಗುಣಕ್ಕೆ ಈ ನಡವಳಿಕೆಗೆ ಏನೋ ಅದೆಷ್ಟೋ ರೈತರಿಗೆ ಚಂದನ್ಗೌಡ ಅವರೇ ಎಂಎಲ್ ಎಂಪಿ ಆಫೀಸರ್ ಆಗಿಬಿಟ್ಟಿದ್ದಾರೆ ಮುಂಗಾರು ಮಳೆಯಿಂದ ಹೆಚ್ಚು ಕೋಟೆ ತಾಲೂಕಿನಲ್ಲಿ ಆಗಿರುವ ಅನಾಹುತ ವಿಚಾರ ಗೊತ್ತಾಗುತ್ತಿದ್ದಂತೆ ಹಾನಿಗಿಡದ ಪ್ರದೇಶಕ್ಕೆ ಬಂದು ಚಂದನಗೌಡ ಅವರು ಪರಿಶೀಲನೆ ನಡೆಸಿದರು

ಇನ್ನು ಬಾಳೆ ಗಿಡಗಳು ಈ ರೀತಿ ಬೀಳೋದಕ್ಕೆ ಕಾರಣವೇನು ಮಳೆ ವೇಳೆ ಯಾವ ರೀತಿ ಬಾಳೆ ತೋಟ ಕಾಪಾಡಿಕೊಳ್ಳಬೇಕು ಜೀವಂತ ಮೇಲೆ ಎಂದ್ರೇನು ಈ ಎಲ್ಲದರ ಬಗ್ಗೆ ಚಿಂದನ್ಗೌಡ ಅವರು ರೈತರಿಗೆ ಟಿಪ್ಸ್ ಕೊಟ್ಟರು ಇಂಥ ಬೆಳಗ್ಗೆ ನೀನು ಎಷ್ಟು ತಲಾಕ್ ಆಗಿರ್ಬೇಕಪ್ಪ ಇನ್ನೊಂದಾರು ಜನಕ್ಕೆ ತೊಂದರೆ ಗೊತ್ತಾಗ ಸರ್ ಗುಡ್ ನಾ ತಪ್ಪಾಗಿ ಹೋಗ್ಬೇಡಿ ನಿಮಗೆ ಸಾಂಪ್ರದಾಯಿಕ ಕೃಷಿ ಗೊತ್ತು ಬಟ್ ಮಾಡೋದಕ್ಕಿಂತ ಮುಂಚೆ ಈ ಪ್ರದೇಶದಲ್ಲಿ ನಾನು ಬಾಳೆ ಬೆಳಿಲಿಕ್ಕೆ ಸೂಕ್ತವಾದ ವಾತಾವರಣ ಇದೆಯಾ ಪರಿಸರ ಇದೆಯಾ ಅದಕ್ಕೆ ಯೋಗ್ಯ ಆದಂಥ ಮಣ್ಣಿದೆಯಾ ಮಣ್ಣಲ್ಲಿ ಫಲವತ್ತತೆ ಇದೆಯಾ ಇವತ್ತು ಮಣ್ಣಲ್ಲಿ ಇದನ್ನು ಹಿಡಿದಿಟ್ಕೊಳ್ಳೋ ಸತ್ತಿಲ್ಲ ಇಲ್ವಲ್ಲ ಅಮ್ಮಂತು ಏನು ಮಾಡ್ತೀರಾ ನೀವು ದೊಡ್ಡ ದೊಡ್ಡ ಆಲೂದ ಮರಗಳೇ ಯಾಕೆ ಯಾಕೆಂದರೆ ರೋಡ್ ಮಾಡಿರ್ತೀರಿ ಅಗಲೀಕರಣ ಗಳು ರೂಟ್ಸ್ಗಳು ಕಟ್ಟಾಗಿರುತ್ತೆ ಬೇರುಗಳು ಅವಾಗ ಏನು ಮಾಡತ್ತೆ ಸುಮ್ಮನೊಂದು ಮಾಡಿ ಬಂದರೂ ಮಲಿಕತ್ತದೆ ನಮಗೆ ಹೊಟ್ಟೆ ಈಗ ಹೆಂಗೆ ಅಂದರೆ ಮಟ್ಟಕ್ಕೆ ಬಂದಿರ ಬೆಳೆ ಕಳ್ಕೊಳ್ಳೋದು ಒಂದೇ ಸ್ವಂತ ಮಗನ ಕಳ್ಕೊಳ್ಳೋದು ಒಂದೇ ಅದ್ರ ಕಷ್ಟ ನಿಮಗೆ ಗೊತ್ತು ಈಗ ನಾವೇನೋ ಬರ್ಬೋದು ಹೇಳ್ಬೋದು ಮಾತಾಡ್ಬೋದು ನೋಡಿ ಎಷ್ಟು ಎರಡೆರಡು ಲಕ್ಷ ಎಕ್ಳಗೆ ಮಾಡಿರ್ತೀರಿ ನಾಲ್ಕು ಲಕ್ಷ ಬಳಿಕ ಇಂಡಿಯಾ ಫಸ್ಟ್ ವಿ ಜೊತೆ ಮಾತಾಡಿದ ಭೂಮಿಪುತ್ರ ಚಂದನ್ಗೌಡ ಅವರು ಸರ್ಕಾರ ಕೂಡಲೇ ಪರಿಹಾರ ಬಿಡುಗಡೆ ಮಾಡಿ ಅನ್ನದಾತನ ಬದುಕಿಗೆ ಕಿಂಚಿತ್ತಾದರೂ ಆಸರೆಯಾಗಬೇಕು ಅಂತ ಒತ್ತಾಯಿಸಿದರು ವರ್ಷದ ಮೊದಲೆಯ ಮೊದಲನೆಯ ಜಲಧಾರೆ ನಿನ್ನೆ ಸಾಯಂಕಾಲ ಬಂದಂಥ ಒಂದು ಮಳೆ ಮತ್ತು ಗಾಳಿಯ ಒಡೆತದ ರಭಸದ ಪರಿಣಾಮವಾಗಿ ಏನು ಎಚ್ ಡಿ ಕೋಟೆ ತಾಲೂಕಿನಾದ್ಯಂತ ಸುಮಾರು ಒಂದು ನಾಲ್ಕೈದು ಗ್ರಾಮಗಳಲ್ಲಿ ಅದರಲ್ಲೂ ಕೂಡ ಕಟ್ಟೆ ಅಕ್ಕಪಕ್ಕ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಕೇವಲ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನಗಳ ಅಂತರದಲ್ಲಿ ಬಾಳೆ ಕಟಿಂಗಿಗೆ ಬಂದಂಥ ಭಾಳ ಒಂದು ವಿಭಿನ್ನ ರೀತಿಯಲ್ಲಿ ಬೆಳೆದಂಥ ರೈತರ ಬಾಳೆ ಇವತ್ತು ಮಳೆಯಿಂದಾಗಿ ಮುರಿದು ಬಿದ್ದಿರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿದಾಗ ನಿಜಕ್ಕೂ ಮನುಕುಲನೇ ಮರುಗುವಂಥ ಪರಿಸ್ಥಿತಿ ಇವತ್ತು ಬಹುಶಃ ಇಡೀ ಜಗತ್ತಿಗೆ ಗೊತ್ತಿದೆ ಅನ್ನದಾತರ ಸಮಸ್ಯೆ ಏನಂತೇಳಿ ಮತ್ತೆ ನಾವು ಹೇಳುವಂಥ ಅವಶ್ಯಕತೆ ಏನಿಲ್ಲ ಅಂತೇಳಿ ನಾನಾದರೂ ಭಾವಿಸ್ತಾ ಬಹುಶಃ ಇದು ನಿಜಕ್ಕೂ ನಾನು ಭಗವಂತನಲ್ಲೂ ಕೂಡ ಪ್ರಾರ್ಥನೆ ಮಾಡ್ತೀನಿ ವಿಶೇಷವಾಗಿ ನನ್ನ ಅನ್ನದಾತನ ಕೂಗಿಗೆ ನೋವಿಗೆ ನರಳಾಟಕ್ಕೆ ಮುಕ್ತಿ ಎಂದು ಅಂತೇಳಿ ಬಹುಶಃ ಎದೆ ಮಟ್ಟಕ್ಕೆ ಬಂದು ಬೆಳೆಯನ್ನು ನೋಡಿ ಆನಂದಿಸಿದ ನನ್ನ ಅನ್ನದಾತ ಕೇವಲ ಒಂದು ರಾತ್ರಿಯಲ್ಲಿ ಎಲ್ಲ ಸರಿಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಬಾಳೆಕಂದಗಳು ಮುರಿದು ಬಿದ್ದಿರತಕ್ಕಂಥ ಪರಿಸ್ಥಿತಿ ನೋಡಿದಾಗ ಆ ಅನ್ನದಾತನ ಹೃದಯಕ್ಕೆ ಆಗಿರತಕ್ಕಂಥ ನೋವನ್ನ ನಾವು ಯಾರು ತೀರಿಸ್ಲಿಕ್ಕಾಗಲ್ಲ ಹಾಗಾಗಿ ಸಂಬಂಧಪಟ್ಟಂಥ ಕಂದಾಯ ಇಲಾಖೆಯ ಅಧಿಕಾರಿಗಳಲ್ಲಿ ನಾನು ಭಾಳ ವಿನಮ್ರತೆಯಿಂದ ಪ್ರಾರ್ಥಿಸ್ಕೊಳ್ತೇನೆ ಬಹುಶಃ ಇನ್ನ ನಂತರ ದಿನಗಳಲ್ಲಿ ಇದೇ ರೀತಿ ಮಳೆ ಆಗುವಂಥ ಸಂಭವ ಜಾಸ್ತಿ ಇರತಕ್ಕಂಥ ಪರಿಸ್ಥಿತಿಯನ್ನು ನೀವು ಅವಲೋಕನ ಮಾಡಿ ಹೀಗೆ ಎಲ್ಲಾದರೂ ಬೆಳೆ ಹಾನಿಯಾದಂಥ ಪರಿಸ್ಥಿತಿಯಲ್ಲಿ ದಯಮಾಡಿ ಕೂಡಲೇ ತಾವೇ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಪರಿಹಾರವನ್ನು ಕೂಡಲೇ ಅವರಿಗೆ ತಾವು ಒದಗಿಸ್ಕೊಟ್ಟಲ್ಲಿ ಎಲ್ಲೋ ರೈತನಿಗೆ ಒಂದಷ್ಟು ಅದರಿಂದ ಏನೋ ಏನು ಜೀವನವನ್ನು ನಡೆಸೋದಿರಲಿ ಅವ್ರು ಮಾಡಿದಂಥ ಖರ್ಚು ಕೂಡ ಬರಲಿಕ್ಕಿಲ್ಲ ಹಾಗಾಗಿ ನಾನು ಭಾಳ ವಿನಮ್ರತೆಯಿಂದ ಈ ಶ್ರೀಕೋಟೆ ತಾಲೂಕಿನ ಆಡಳಿತ ಮಂಡಳಿಯಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ದಯಮಾಡಿ ಕೂಡಲೇ ತಾವೆಲ್ಲರೂ ಕೂಡ ರೈತರ ನೆರವಿಗೆ ಧಾವಿಸಿ ಅವ್ರಿಗಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಆದಷ್ಟು ಬೇಗ ಅವ್ರಿಗೆ ಪರಿಹಾರವನ್ನು ಒದಗಿಸ್ಕೊಡ್ಲಿ ಅಂತ ಕೇಳ್ತೀನಿ ಹಾಗೆ ನನ್ನ ಆತ್ಮೀಯ ರೈತ ಬಾಂಧವರಲ್ಲಿ ಒಂದು ವಿನಮ್ರತೆಯಿಂದ ಮನವಿ ಕೂಡ ಮಾಡ್ಕೊತೀನಿ ಮಳೆ ಮತ್ತು ಗಾಳಿ ಬರ್ತಕ್ಕಂಥ ಮುನ್ಸೂಚನೆಯ ಸಂದರ್ಭದಲ್ಲಿ ತಾವು ತಮ್ಮ ಬೆಳೆಗಳನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡು ಬೆಳೆ ಬೆಳೆದು ಬಂದು ನಿಂತ ಬಾಳೆ ಬೆಳೆಗಳಿಗೆ ದಾರ ಕಟ್ಟೋದಾಗ್ಬೋದು ಅಥವಾ ಮರದ ಕಟ್ಟಿಗೆಗಳಿಂದ ಅದಕ್ಕೆ ಸಪೋರ್ಟ್ ಕೊಟ್ಟು ನಿಲ್ಲಿಸುವಂಥ ಒಂದಷ್ಟು ಕ್ರಮಗಳನ್ನು ನೀವು ಮುಂಜಾಗ್ರತವಾಗಿ ಬೇಗ ಅದನ್ನು ತಗೊಂಡ್ರೆ ಖಂಡಿತ ಇಂಥ ಒಂದು ಕ್ಲಿಷ್ಟ ಪರಿಸ್ಥಿತಿಯಿಂದ ಅಟ್ಲೀಸ್ಟ್ ನಿಮ್ಮ ಬೆಳೆಗಳನ್ನು ಅಂತ ಹೇಳಿ ನಾನು ಕೂಡ ತಮ್ಮನ್ನು ಕಿವಿ ಹೇಳಲಿಕ್ಕೆ ಬಯಸ್ತೇನೆ ಇನ್ನು ಈ ವೇಳೆ ಚಂದನ್ಗೌಡ ಅವರಿಗೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಎಚ್ ಕೋಡೆ ತಾಲೂಕು ಅಧ್ಯಕ್ಷ ಉಮೇಶ್ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷ ಸಮತ್ ನಾಗರಾಜ್ ಸುರೇಶ್ ಎಸ್ ಜಯಕುಮಾರ್ ವನಶ್ರೀ ಶಂಕರ್ ಶ್ರೀಕಂಠ ಮಹಾದೇವ ಸ್ವಾಮಿ ಹರೀಶ್ ಆನಂದ ಚೆಲುವರಾಜ್ ಸೇರಿದಂತೆ ರೈತ ಕಲ್ಯಾಣ ಸಂಘದ ಸದಸ್ಯರು ಪದಾಧಿಕಾರಿಗಳು ಸಾಥ್ ನೀಡಿದರು ಒಟ್ಟಲ್ಲಿ ಮುಂಗಾರು ಮಳೆ ಒಂದು ಕಡೆ ರೈತರ ಮುಖದಲ್ಲಿ ಮಂದಹಾಸ ತಂದಿದ್ದರೆ ಮತ್ತೊಂದು ಕಡೆ ಸಂಕಷ್ಟ ತಂದಿಟ್ಟಿರುವುದಂತೂ ನಿಜ ಮಳೆಯಿಂದ ಅನಾಹುತ ಆದ ತಕ್ಷಣ ನಾವು ಮಳೆರಾಯಿಯನ್ನು ದೂಷಿಸಲು ಆಗಲ್ಲ ಭೂತಾಯಿಯನ್ನು ದ್ವೇಷಿಸೋದು ಆಗಲ್ಲ ಮುನ್ನೆಚ್ಚರಿಕೆ ವಹಿಸೋದು ವೆರಿ ವೆರಿ ಇಂಪಾರ್ಟೆಂಟ್ ಆದಷ್ಟು ಬೇಗ ಶಾಸಕರಾದ ಅನಿಲ್ ಚಿಕ್ಮಾದ ಅವರು ಅಧಿಕಾರಿಗಳ ಜೊತೆ ಮಳೆಯಿಂದ ಹಾನಿಗಿಡದ ಪ್ರದೇಶಗಳಿಗೆ ಭೇಟಿ ನೀಡಿ ರೈತರಿಗೆ ಧೈರ್ಯ ತುಂಬುವ ಕೆಲಸ ಮಾಡಬೇಕಾಗಿದೆ ಅದೇ ರೀತಿ ತಕ್ಷಣವೇ ಪರಿಹಾರ ಬಿಡುಗಡೆಗೂ ಸರ್ಕಾರದ ಮೇಲೆ ಒತ್ತಡ ಏರಬೇಕಾಗಿದೆ ಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ ಇಂಡಿಯಾ ಫಸ್ಟ್ ನಿರ್ಭೀತಿಯಿಂದ ನಿಮಗಾಗಿ ಚೆನ್ನಾಗಿತ್ತು ಭಾಳ ಹೆಲ್ತಿಯಾಗೈತೆ ಕಣಪ್ಪ